Indo Tibetan border police force ಪೂರ್ವ ಲಡಾಖ್ನ ಭಾರತ-ಚೀನಾ ಗಡಿಯ ಬಳಿ ನೂರ ಎಂಟು ಪಾಯಿಂಟ್ ಸೊನ್ನೆ ಆರು ಸೊನ್ನೆ ಕೆಜಿ ತೂಕದ ನೂರ ಎಂಟು ಚಿನ್ನದ ಬಾರ್ಗಳನ್ನು ವಶಪಡಿಸಿಕೊಂಡಿದೆ ಮತ್ತು ಇಬ್ಬರನ್ನು ಬಂಧಿಸಿದೆ. ಚಿಸ್ಮುಲೆ, ನರ್ಬುಲಾ ಟಾಪ್, ಝಾಕ್ಲೆ ಮತ್ತು ಜಕ್ಲಾ ಮುಂತಾದ ಪ್ರದೇಶಗಳನ್ನು ಒಳಗೊಂಡ ದಕ್ಷಿಣ ಉಪವಲಯದಲ್ಲಿ ದೀರ್ಘ ಶ್ರೇಣಿಯ ಗಸ್ತು ಕಾರ್ಯಾಚರಣೆಯಲ್ಲಿ ಇದನ್ನು ಜುಲೈ ಒಂಬತ್ತರಂದು ವಶಪಡಿಸಿಕೊಳ್ಳಲಾಯಿತು. ಗಡಿಯಲ್ಲಿ ಒಳನುಸುಳುವಿಕೆ ಮತ್ತು ಕಳ್ಳಸಾಗಣೆ ಪ್ರಯತ್ನಗಳನ್ನು ಪರಿಶೀಲಿಸಲು ITBP ತಂಡವನ್ನು ನಿಯೋಜಿಸಲಾಗಿದೆ. ಅಲ್ಲಿ ಬೇಸಿಗೆಯ ಸಮಯವಾಗಿದ್ದು ಚಟುವಟಿಕೆಗಳು ಈ ಋತುವಿನಲ್ಲಿ ಹೆಚ್ಚಾಗುತ್ತವೆ. ಲಡಾಖ್ನ ಸಿರಿಗಾಪ್ಲೆ ಬಳಿಯ ಪ್ರದೇಶದಲ್ಲಿ ಕಳ್ಳಸಾಗಣೆಯ ಕೆಲವು ಸುಳಿವುಗಳು ದೊರೆತಿವೆ ಎಂದು ITBP ಹೇಳಿದೆ. ಗಸ್ತು ತಂಡವು ಇಬ್ಬರನ್ನು ಬೆನ್ನಟ್ಟಿ ಹೋಗಿ ಶಂಕಿತರ ಕ್ಯಾಂಪಿಂಗ್ ಪ್ರದೇಶಕ್ಕೆ ತಲುಪಿತ್ತು. ಅವರಿಬ್ಬರೂ ಆರಂಭದಲ್ಲಿ ಔಷಧೀಯ ಸಸಿಗಳನ್ನು ಸಂಗ್ರಹಿಸುತ್ತಿದ್ದೇವೆ ಎಂದು ಹೇಳಿದ್ದರಾದರೂ ತನಿಖೆಯ ಬಳಿಕ ಗಸ್ತು ಪಡೆಗೆ ಅಪಾರ ಪ್ರಮಾಣದ ಚಿನ್ನ ಪತ್ತೆಯಾಗಿದೆ. ಗಸ್ತು ತಂಡವು ಇಬ್ಬರೂ ಶಂಕಿತರನ್ನು ವಶಕ್ಕೆ ತೆಗೆದುಕೊಂಡಿತು ಮತ್ತು ವಸ್ತುಗಳನ್ನು ವಶಪಡಿಸಿಕೊಂಡಿತು. ಬಂಧಿತ ವ್ಯಕ್ತಿಗಳು ಭಾರತೀಯ ಪ್ರಜೆಗಳಾಗಿದ್ದು ಅವರನ್ನು ಟೆಂಜಿನ್ ತಾರ್ಗಿ ಮತ್ತು ತ್ಸೆರಿಂಗ್ ಚಂಬಾ ಎಂದು ಗುರುತಿಸಲಾಗಿದೆ. ಬಂಧಿತ ವ್ಯಕ್ತಿಗಳು ಮತ್ತು ವಶಪಡಿಸಿಕೊಂಡ ಚಿನ್ನದ ತುಂಡುಗಳನ್ನು ಹೆಚ್ಚಿನ ತನಿಖೆಗಾಗಿ ಕಸ್ಟಮ್ಸ್ ಅಧಿಕಾರಿಗಳಿಗೆ ಹಸ್ತಾಂತರಿಸಲಾಗಿದೆ.